ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾಭಿಯಿಂದ ಉಸಿರಾಡ್ತಾ ಇದ್ದರೆ, ನಾಭಿ ಅಂದರೆ ಏನು? ಈ ಹೊಕ್ಕಳ, ಈ ನಾಭಿಯಿಂದ ಉಸಿರಾಡ್ತಾ ಇದ್ದರೆ ಜೀವನ ಜಾದು ಚೂಮಂತರ್ ಅಂತ ನಾವೇನು ಹೇಳ್ತೇವೆ, ಆ ಜಾದು ಚೂಮಂತರ್ ರೀತಿಯಾಗಿ ಪರಿವರ್ತಿತವಾಗುತ್ತಾ? ಇದ್ರ ಬಗ್ಗೆ ತಿಳಿಯೋಣ ಹೇಗೆ ಅಂತ. ನಿಮಗೆ ಗೊತ್ತಿರುವಂತೆ ಈ ಮನುಷ್ಯ ಒಂದು ಉತ್ಪನ್ನವಾಗ್ತಾನೆ, ಅಂದರೆ ಪ್ರಕಟವಾಗ್ತಾನೆ ಎಂಬತಕ್ಕಂಥದ್ದು ಇದ್ದರೆ ಈ ತಾಯಿಯಿಂದ ಮಗುವಿಗೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದೇನಾಗಿರುತ್ತೆ, ಅದು ನಾಭಿಯಿಂದ ಕನೆಕ್ಟಿವಿಟಿ ಆಗಿರುವ ಕಾರಣ ಆಹಾರ, ಈ ವಿಷಯಗಳು ಅಂತಾನು ತಗೊಳ್ಳಿಬೇಕಾದ್ರೆ ಒಂದು ರೀತಿಯಾಗಿ ಸರಬರಾಜು, ಈ ಒಂದು ಪ್ರಾಕೃತಿಕ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಸರಬರಾಜಾಗಿರುವ ಕಾರಣವೇ ಆ ಜೀವಕಣ ಇದ್ದಿದ್ದು ಮಾಂಸದ ಮುದ್ದೆಯಾಗಿ ನಂತರದಲ್ಲಿ ಮನುಷ್ಯನಾಗಿ ಪರಿವರ್ತಿತವಾಗುತ್ತೆ. ಮನುಷ್ಯನ ಕೊನೆಗೆ ಅಂತಿಮವಾಗಿ ಅಲ್ಟಿಮೇಟ್ ರಿಸಲ್ಟ್ ಒಂದು ರೀತಿಯಾಗಿ ಆ ಅಂತಿಮ ರಿಸಲ್ಟ್ ಏನಿದೆ ಅದು ಮನುಷ್ಯನ ರೂಪವಾಗಿ ರಚನೆಯಾಗಿರುತ್ತೆ. ಹೀಗಿದ್ದಾಗ ಅದೇ ನಾಭಿಯಿಂದ ಮನುಷ್ಯನ ರಚನೆ ಹೇಗಾಯಿತು, ಹಾಗೆಯೇ ನಾಭಿಯಿಂದ ಆಹಾರ ಸ್ವೀಕಾರ ಮಾಡಿ ಒಂದು ಸಮಗ್ರ ಮನುಷ್ಯನ ಚಿತ್ರಣ ರಚನೆ ಆಗುವ ಕೇಂದ್ರ ನಾಭಿ. ಆ ನಾಭಿ ಅಂದರೆ ಒಕ್ಕಳ. ಈ ಒಂದು ಜಾಗದಿಂದ ಜೀವ ಉಸಿರಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ, ಅಯ್ಯೋ ನಾವೆಲ್ಲ ಮೂಗಿನಿಂದ ಉಸಿರಾಡೋದು ಅನ್ಬೋದು, ಅಲ್ಲೇನೆ ಹೇಳ್ತಾ ಇರೋದು. ಮೂಗಿನಿಂದ ಶ್ವಾಸವನ್ನು ತೆಗೆದುಕೊಳ್ಳುವ ಕಾರ್ಯ ಆ ವಾಯುತತ್ವ ತಲುಪೋದು ಎಲ್ಲಿಗೆ? ನಾಭಿಮಂಡಲಕ್ಕೆ. ಯಾವಾಗ ಆ ಶ್ವಾಸ ನಾಭಿಮಂಡಲಕ್ಕೆ ತಲುಪ್ತು, ಆ ಕೇಂದ್ರದಿಂದ ಭೂಮಂಡಲಕ್ಕೆ ಸಂಬಂಧಪಟ್ಟಂತಹ ಮೂರು ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರಕ್ಕೂ ಕೂಡ ಆ ಸಕ್ಷಮ ಸ್ಥಿತಿ ಅಥವಾ ಶಕ್ತಿ ತಲುಪುತ್ತೆ. ಹಾಗೆ ಅನಾಹದ, ವಿಶುದ್ಧಿ, ಆಜ್ಞಾಚಕ್ರಕ್ಕೂ ಕೂಡ ಆ ಸಕ್ಷಮ ಶಕ್ತಿ ತಲುಪುತ್ತೆ. ಇಲ್ಲಿ ಏನಿದೆ ವಿಶೇಷವಾಗಿ ಭೌತಿಕ ಶರೀರಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥದ್ದು ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದ ಬೆಳವಣಿಗೆಯ ಕಾರಣದಿಂದಾನೇ ಮನುಷ್ಯನಿಗೆ ಕಣ್ಣು, ಕಿವಿ, ಕಾಲು, ಕೈ, ಬೆರಳು ಇತ್ಯಾದಿಗಳು ರಚನೆಯಾಗಿ ನಂತರದಲ್ಲಿ ಭೂಮಂಡಲಕ್ಕೆ ಪ್ರವೇಶವನ್ನು ಮಾಡೋದು. ಹಾಗಾಗಿ ಆ ಜೀವದಲ್ಲಿ ಅಡಕವಾಗಿರ್ತಕ್ಕಂಥ ಚಕ್ರಗಳೇನಿದೆ, ಆ ಚಕ್ರಗಳು ಸಕ್ಷಮವಾಗಿ ಕಾರ್ಯವನ್ನ ಮಾಡಿದರೆ ಆಗ ಏನಾಗುತ್ತೆ? ಜೀವನ ಜಾದುವಿನಂತೆ ಬದಲಾಗತ್ತೆ. ಯಾಕೆ ಬದಲಾಗುತ್ತೆ? ಸೂಕ್ಷ್ಮ ಶರೀರಕ್ಕೆ ಗೊತ್ತಿದೆ, ತನಗೆ ಸಂಕಲ್ಪಗಳು ಬಂದರೆ ಸಾಕು. ಆಕಾಶ ತತ್ವದ ಶುದ್ಧ ಸಂಕಲ್ಪಗಳು ಬಂದರೆ ಆ ಸೂಕ್ಷ್ಮ ಶರೀರ ಆ ಇಚ್ಛೆಗೆ ಅನುಗುಣವಾಗಿ ಕ್ಷಿಪ್ರಗತಿಯಲ್ಲಿ ಕಡಿಮೆ ಸಮಯದಲ್ಲಿ ಯಾವುದೇ ತೊಡಕುಗಳಿಲ್ಲದೆ, ಯಾವುದೇ ವಿಫಲತೆ ಇಲ್ಲದೆ ಇಚ್ಛೆಗಳನ್ನು ಸಕಾರಾತ್ಮಕವಾಗಿ ಹೇಗೆ ಪೂರೈಕೆ ಮಾಡ್ಕೋಬೇಕು ಅಂತ ಕಾರ್ಯ ಮಾಡುತ್ತೆ. ಇದು ಜಾದು ಅಲ್ಲದೆ ಮತ್ತೇನು? ಈಗ ಮನುಷ್ಯನನ್ನು ನಮ್ಮ ಕೋಟಿ ಕೋಟಿ ಜನರನ್ನ ನೋಡಿ ಎಷ್ಟು ವಿಷಯದಲ್ಲಿ ವಿಫಲರಾಗಿಲ್ಲ, ಸಮಸ್ಯೆ ಅನುಭವಿಸ್ತಾ ಇಲ್ಲ, ದುಃಖ ಪಡ್ತಾ ಇಲ್ಲ, ಹಣ ಕಳ್ಕೊಂಡಿಲ್ಲ, ಶಿಕ್ಷಣ ಹಾಳು ಮಾಡ್ಕೊಂಡಿಲ್ಲ, ಸ್ಥಾನಮಾನ ಹಾಳು ಮಾಡ್ಕೊಂಡಿಲ್ಲ, ಕೀರ್ತಿ ಪ್ರತಿಷ್ಠೆ ವರ್ಚಸ್ಸು ಹಾಳು ಮಾಡ್ಕೊಂಡಿಲ್ಲ, ಸಂಸಾರ ಹಾಳು ಮಾಡ್ಕೊಂಡಿಲ್ಲ, ಪ್ರೀತಿ ಪ್ರೇಮ ಹಾಳು ಮಾಡ್ಕೊಂಡಿಲ್ಲ, ಮಕ್ಕಳನ್ನ ಕಳ್ಕೊಂಡಿಲ್ಲ, ಕುಟುಂಬದವ್ರನ್ನ ಕಳ್ಕೊಂಡಿಲ್ಲ, ಎಲ್ಲ ಜನರಿಂದ ದೂರ ಆಗಿಲ್ಲ. ಕಾರಣ ಸೂಕ್ಷ್ಮ ಶರೀರ ಸಕ್ಷಮವಾದಂಥ ಕಾರ್ಯವನ್ನು ಮಾಡದೇ ಇರೋದು ಕಾರಣ. ಹಾಗಾದರೆ ಕರ್ಮಫಲ ಕಾರ್ಯ ಮಾಡೋದಿಲ್ಲ. ಕರ್ಮಫಲ ಇದ್ರೆ ದೋಷ ನಿವಾರಣೆ ಮಾಡ್ಕೋ ಅಂತ ಬುದ್ಧಿ ಕೊಡೋದಲ್ಲ. ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿದ್ದರೆ ಈ ಕರ್ಮಗಳಿದ್ರೇನು? ಕೋಟಿ ಕೋಟಿ ಜನರು ಎಲ್ಲ ತಂದಿರೋದು ಇದೇನೆ, ಪರಿಹಾರ ಮಾಡ್ಕೋ. ನೀನು ಯಾಕೆ ಯಾರು ಜನ ಇಲ್ಲದಂತ ಇನ್ಯಾವುದೋ ಜಾಗಕ್ಕೆ ಹೋಗಿ ಹಿಂದೆ ಮುಂದೆ ಅಪ್ಪ ಅಮ್ಮ ಹೆಂಡ್ತಿ ಮಕ್ಕಳು ಗಂಡ ಹೆಂಡ್ತಿ ಅಥವಾ ಸಂಬಂಧಿಕರು ಸ್ನೇಹಿತರು, ನೆಲ ಹುಟ್ಟಿ ಬೆಳೆದಂಥ ನೆಲ ಜಲ, ಆ ಜಾಗ, ದೈವಗುಣ ದೈವಶಕ್ತಿ ದೈವ ಯಾರೂ ಇಲ್ಲದಂತೆ ಅನಾಥವಾಗಿ ಅಲ್ಲಿದ್ದೀಯಾ. ಅದನ್ನು ತಪ್ಪಿಸೋದು ಯಾವುದು? ಜೀವಾತ್ಮ ಅದಕ್ಕೆ ಆಧಾರವಾಗಿರ್ತಕ್ಕಂಥ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿದ್ದರೆ, ಚಕ್ರಗಳ ಜಾಗೃತಿ ಇದ್ದರೆ. ಅದಕ್ಕೆ ಕಾರಣ ಏನಾಯಿತು? ಮನುಷ್ಯ ಉಸಿರಾಡ್ತಕ್ಕಂಥ ಉಸಿರೇನಿದೆ ಅದು ನಾಭಿ ಮಂಡಲದವರೆಗೆ ತಲುಪಿ ಚಕ್ರಗಳ ಜಾಗೃತಿಗೆ ಕಾರ್ಯ ಮಾಡಲಿಲ್ಲ. ಅದಕ್ಕೆ ಕಾರಣ ಏನಾದರೂ ಇರ್ಬೋದು. ಕಲುಷಿತ ಆಹಾರವನ್ನು ಸೇವನೆ ಮಾಡೋದು, ಕಲುಷಿತ ವಿಷಯವನ್ನು ಸೇವನೆ ಮಾಡೋದು, ಕಲುಷಿತ ಸಂಬಂಧಗಳನ್ನು ಆಚರಣೆ ಮಾಡೋದು, ಕಲುಷಿತ ಕಾರ್ಯಗಳನ್ನು ಆಚರಣೆ ಮಾಡೋದು, ಎಲ್ಲಕ್ಕಿಂತ ಆಲಸ್ಯ, ಪ್ರಮಾದ, ನಿರಾಸೆ, ತನ್ನ ಬಗ್ಗೆ ತಾನು ಕಾಳಜಿ ಇಲ್ಲದಂತೆ ಮನುಷ್ಯ ನಡೆದುಕೊಳ್ತಕ್ಕಂಥದ್ದು, ಹಾನಿಕಾರಕವಾಗಿ ನಡೆದುಕೊಳ್ತಕ್ಕಂಥದ್ದು.
ಇದರಿಂದ ಏನಾಯಿತು? ಜೀವನವನ್ನು ಜಾದುವಿನಂತೆ ತನ್ನಿಚ್ಛೆಯಂತೆ ಪರಿವರ್ತನೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಸಕ್ಷಮವಾಗಿ ರೂಪಿಸ್ಕೊಳ್ಳಿಕ್ಕಾಗಲಿಲ್ಲ. ಮನುಷ್ಯ ಜೀವನದ ನಿಜ ನೈಜ ಅನುಭವ ಏನಿದೆ, ಆ ನೈಜ ಅನುಭವವನ್ನು ಪಡೀಲಿಕ್ಕೆ ಆ ಜೀವಕ್ಕೆ ಆಗಲಿಲ್ಲ. ಯಾವಾಗ ನಿಮ್ಮ ಉಸಿರಾಟ, ಅದಕ್ಕೆ ರೇಚಕ ಪೂರಕ ಅಂತನಾದರೂ ಕೂಡ ನೀವು ಕರೀಬಹುದು. ಸೋಹಂ, ಇದನ್ನ ರಾಮನಾಮ ಹೇಳೋದು ಕೂಡ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿಸುತ್ತೆ. ಭಗವಂತನ ನಾಮಸ್ಮರಣೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಭಗವಂತನ ನಾಮಸ್ಮರಣೆಯಿಂದಾನೂ ಕೂಡ ಆ ಶ್ವಾಸದಲ್ಲಿ ತೀವ್ರ ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣ. ನಾಭಿ ಮಂಡಲದವರೆಗೂ ಕೂಡ ಮಗುವಿನಂತೆ ಆಗುಟ್ಟಿರ್ತಕ್ಕಂಥ ಮಕ್ಕಳನ್ನು ನೋಡಿ ಒಂದೆರಡು ಮೂರು ತಿಂಗಳಾಗಿದ್ರೆ ನೋಡಿ ಅವುಗಳನ್ನು ಮಲಗಿಸಿದ್ರೆ ಆರಾಮಾಗಿ ಉಸಿರಾಡ್ತಾ ಇರ್ತವೆ. ನಾಭಿ ಮಂಡಲ ಮಾತ್ರ ಹೂವಂತೆ ಊದುತ್ತಾ ಇರುತ್ತೆ, ಹೂವಂತೆ ಅರಳ್ತಾ ಇರುತ್ತೆ, ಕುಗ್ತಾ ಇರುತ್ತೆ, ಅರಳ್ತಾ ಇರುತ್ತೆ, ಕುಗ್ತಾ ಇರುತ್ತೆ. ಅಂದರೆ ನಾಭಿ ಮಂಡಲದವರೆಗೂ ಕೂಡ ಉಸಿರಾಡ್ತಾವೆ. ಅದಕ್ಕೆ ಅವು ಆರೋಗ್ಯಪೂರ್ಣವಾಗಿ ಕುಡಿಯೋದು ಬರೀ ಹಾಲು, ಸಕ್ಷಮವಾಗಿ ಬೆಳೀತಾವೆ, ಪಟ್ಟ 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 ಬೆಳೀತಾವೆ. ರೋಗಾಣುಗಳಿಲ್ಲ, ಕೀಟಾಣುಗಳಿಲ್ಲ. ನಾಭಿ ಮಂಡಲದವರೆಗೂ ಕೂಡ ಉಸಿರು ಹೋಗ್ತಾ ಇರುತ್ತೆ. ಯಾಕೆಂದ್ರೆ ಆರಾಮದಾಯಕವಾಗಿ ಉಸಿರಾಡ್ತಾ ಇರ್ತಾರೆ. ಕೆಟ್ಟ ವಿಷಯಗಳ ಸೇವನೆ ಮಾಡ್ತಾ ಇರೋದಿಲ್ಲ, ಕೆಟ್ಟ ವಿಚಾರಗಳನ್ನು ಆಚರಣೆ ಮಾಡ್ತಾ ಇರೋದಿಲ್ಲ, ಕೆಟ್ಟ ಸಾಂಗತ್ಯವನ್ನು ಮಾಡಿರೋದಿಲ್ಲ. ಅದಕ್ಕೇನಾಗ್ತಾ ಇರುತ್ತೆ? ಆರಾಮದಾಯಕವಾದಂಥ ಉಸಿರು, ವಾಯುತತ್ವ. ಈ ಶುದ್ಧ ವಾಯುತತ್ವವನ್ನು ಸ್ವೀಕಾರವನ್ನು ಮಾಡುವ ಕಾರಣದಿಂದ ಏನಾಯಿತು? ನಾಭಿ ಮಂಡಲದವರೆಗೂ ಕೂಡ ಅಲ್ಲಿ ಸಂಪರ್ಕ ಸೇತುವೆ. ನಾನು ಮೊದಲೇ ಉದಾಹರಣೆ ಕೊಟ್ಟನಲ್ಲಿ, ಮನುಷ್ಯ ಉತ್ಪತ್ತಿಯಾಗುವಾಗ ತಾಯಿ ಮತ್ತು ಮಕ್ಕಳ ಕನೆಕ್ಟಿವಿಟಿ ನಾಭಿ ಮಂಡಲ ದಾರ. ಅದೇ ರೀತಿಯಾಗಿ ಈ ಜೀವಮಂಡಲ ವಾಯುತತ್ವದ ಸೇವನೆ ಜೀವ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ನೀರನ್ನು ಜೀವಜಲ ಅಂತೇವೆ, ವಾಯು ಜೀವಶಕ್ತಿ. ಅದರ ಸೇವನೆಯನ್ನು ಮಾಡೋದ್ರಿಂದ ಏನಾಗುತ್ತೆ? ಚಕ್ರಗಳು ಜಾಗೃತಿ ಆಗ್ತಾವೆ, ನರಮಂಡಲಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾವೆ, ಜೀವಕ್ಕೆ ಯಾವುದು ಸರಿ ತಪ್ಪು ಅಂತ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಗೊತ್ತಾಗುತ್ತೆ. ಸಕಾರಾತ್ಮಕ ಕಾರ್ಯವನ್ನು ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಆಗುತ್ತೆ, ಅವರ ಮಾರ್ಗದರ್ಶನ ಲಭ್ಯ ಆಗುತ್ತೆ, ದೈವಿಕ ಆಚರಣೆಗಳಾಗ್ತಾವೆ, ಶುಭ ಕಾರ್ಯಗಳು ನಡೀತಾವೆ, ಶುಭ ಬುದ್ಧಿ ಆಚರಣೆಗಳು ಕೂಡ ಜರುಗ್ತಾವೆ. ಇದರಿಂದ ಏನಾಗುತ್ತೆ? ಮನುಷ್ಯ ಕ್ಷಿಪ್ರಗತಿಯಲ್ಲಿ ಹಾನಿಗೆ ಒಳಪಡ್ತಕ್ಕಂಥ ಯಾವುದೇ ವಿಭಾಗಗಳಿಗೆ, ಮಾರ್ಗಗಳಿಗೆ ಹೋಗದೆ ತನ್ನನ್ನು ತಾನು ಸಕಾರಾತ್ಮಕವಾಗಿ ಉಳಿಸ್ಕೊಂಡು ಕಲ್ಯಾಣವನ್ನು ಮಾಡ್ಕೊತಾನೆ. ಹೀಗೆ ತನ್ನ ಜೀವನವನ್ನು ಜಾದುವಿನ ರೀತಿಯಾಗಿ ಪರಿವರ್ತಿಸ್ಬೋದು. ಯಾವ್ಯಾವುದನ್ನು ಕಂಟ್ರೋಲ್ ಮಾಡಬೇಕಾಯ್ತು? ವಿಷಯ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಏನು ಮಾಡಬೇಕಾಯ್ತು? ರೇಚಕ ಪೂರಕ ಉಸಿರಾಟವನ್ನು ಚೆನ್ನಾಗಿ ಮಾಡಬೇಕು. ಉಸಿರಾಟ ಶುದ್ಧ ವಾಯು ಸೇವನೆಯನ್ನು ಮಾಡಬೇಕು. ಎಲ್ಲಿ ಕಲುಷಿತ ವಾತಾವರಣ, ಕೊಳಕು, ಹುಳಕು, ಕೆಟ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥ ಜನ, ಸಂಕಲ್ಪ, ಆಚಾರ ವಿಚಾರ, ಆಚಾರ ಅಲ್ಲ ವಿಚಾರ, ಏನು ವಿಷಯಗಳನ್ನು ಆಲೋಚನೆ ಮಾಡಿ ಬಿಡ್ತಾನೆ ಇರ್ತಾರೆ, ವಿಷಯಗಳನ್ನು ಸಾಕ್ತಾನೆ ಇರ್ತಾರೆ, ಮಿದುಳಿನಿಂದ ಪ್ರವಾಹದ ರೀತಿಯಾಗಿ ತಳ್ತಾನೆ ಇರ್ತಾರೆ. ಆ ವಿಷಯಗಳ ಸಂಕೋಲೆ ಎಂಬತಕ್ಕಂಥದ್ದೇನಿದೆ ಸಮಗ್ರವಾದಂಥ ರಾಶಿ, ಅದು ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ. ಅಂಥ ವಿಷಯಗಳಿಂದ ವಿಚಾರಗಳನ್ನು ಹೊರಚಲ್ತಕ್ಕಂತಹ ವಿಕಿರಣಗಳು ಅವು, ಅದರಿಂದ ದೂರ ಇರ್ತಕ್ಕಂಥದ್ದಾಗ ಶುದ್ಧ ವಾಯುತತ್ವ. ಅದಕ್ಕೆ ಬೆಟ್ಟ ಗುಡ್ಡ ಪ್ರದೇಶಗಳಿಗೆ ಕರ್ಕೊಂಡೋಗಿ ಆರೋಗ್ಯ ಸರಿ ಇಲ್ಲದಿದ್ದವ್ರಿಗೆ ಒಂದು ಸ್ವಲ್ಪ ದಿವಸ ಅಲ್ಲಿಟ್ಕೊಂಡು ಬನ್ನಿ, ಆ ಪ್ರಕೃತಿಯಲ್ಲಿ ವಾಕ್ ಮಾಡಿಸಿ ಚೆನ್ನಾಗಾಗ್ತಾರೆ ಅಂತ ಡಾಕ್ಟ್ರ್ ಹೇಳಿ ಕಳಿಸ್ತಾರೆ. ಆದರೆ ಈ ವಿಷಯ ಹೇಳೋದಿಲ್ಲ, ಅಲ್ಲಿ ಪ್ರಕೃತಿಯಲ್ಲಿ ಇರೋದಿಲ್ಲ ಅಂಥ ಕೆಟ್ಟ ಸಂಕಲ್ಪಗಳು, ಅಂಥ ವಿಕಿರಣ ಸಂಕಲ್ಪಗಳಿರೋದಿಲ್ಲ. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ ಶುದ್ಧ ವಾಯುತತ್ವ ಇರುತ್ತೆ, ಜೀವಶಕ್ತಿ. ಅದ್ರ ಸೇವನೆಯನ್ನು ಮಾಡ್ಕೊಂಡು ಗುಣ ಆಗಿ ಬರ್ತಾರೆ, ದೇಹ ಗುಣ ಆಗುತ್ತೆ, ಬುದ್ಧಿ ಚೆನ್ನಾಗಾಗುತ್ತೆ. ಹೀಗೆ ಪ್ರಾಕೃತಿಕ ಶಕ್ತಿಯನ್ನು, ಈ ಒಂದು ದೇಹವೂ ಕೂಡ ಪ್ರಕೃತಿಯಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ದೇಹದ ಪ್ರಕೃತಿಯ ಗುಣದೊಂದಿಗೆ ಮಿಶ್ರಣವನ್ನು ಮಾಡೋದ್ರಿಂದ, ಸಕಾರಾತ್ಮಕವಾಗಿ ನಡೆಸೋದ್ರಿಂದ ಜೀವನವನ್ನು ಜಾದುವಿ ರೀತಿಯಾಗಿ ನಡೆಸ್ಬೋದು. ಯಾವುದೇ ಕಾರ್ಯಗಳಲ್ಲಿ, ಯಾವುದೇ ವಿಭಾಗಗಳಲ್ಲಿ, ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ, ಸಾಮಾನ್ಯ ಜೀವನ, ಸಾಮಾನ್ಯ ಕಾರ್ಯಗಳು, ಉದ್ಯೋಗ, ವ್ಯವಹಾರ ಇತ್ಯಾದಿಗಳೆಲ್ಲದರಲ್ಲೂ ಕೂಡ ಯಶಸ್ಸನ್ನು ಪಡಿಬೋದು. ಅದಕ್ಕೋಸ್ಕರ ನೋಡಿ, ನೀವು ಯಾರ್ಯಾರು ಫಿಲ್ಮ್ ಸ್ಟಾರ್ ಆಗಿರಲಿ, ಕ್ರೀಡಾಪಟುಗಳಾಗಿರಲಿ, ಕಲಾವಿದರಾಗಿರಲಿ, ರಾಜಕೀಯದವರಾಗಿರಲಿ, ಎಲ್ಲ ಕೂತ್ಕೊಂಡು ಯೋಗ ಮಾಡ್ತಾರೆ, ಬಂದರೂ ಬರ್ದಿದ್ರು. ಏಕೆ? ಉಸಿರಾಟಕ್ಕೋಸ್ಕರ, ಬದುಕಬೇಕು, ಕಾರ್ಯ ಮಾಡಬೇಕು, ಯಶಸ್ಸನ್ನು ಪಡಿಬೇಕು ಅನ್ನೋದಕ್ಕೋಸ್ಕರ. ಇದರ ಅರ್ಥ ಏನು? ನಾಭಿ ಮಂಡಲದವರೆಗೆ ಈ ಒಂದು ವಾಯುತತ್ವ ಸಕಾರಾತ್ಮಕವಾಗಿ ಪ್ರವೇಶವಾದರೆ ಅದು ಯಾವುದು ಕಾರ್ಯವನ್ನು ಸಕ್ಷಮವಾಗಿ ಮಾಡಬೇಕು ಅದನ್ನು ಹೇಳ್ಕೊಡ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಔಷಧಿಯಾಗಿ ಕಾರ್ಯವನ್ನು ಮಾಡುತ್ತೆ. ಈ ರೀತಿಯಾಗಿ ತನ್ನನ್ನು ತಾನು ಸಮಗ್ರವಾಗಿ ಒಂದು ಸಕಾರಾತ್ಮಕಗೊಳಿಸ್ಕೊಂಡು ಯಶಸ್ವಿ ಪೂರ್ವಕ ಜೀವನವನ್ನು ನೀವು ನಡೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಇದ್ದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಮಾತ್ರ ಸ್ಮೆಲ್ ತಗೊಳ್ಳೋದು, ಸಮಸ್ಯೆಗಳಿಲ್ಲ ಅಂತ ಅಂದರೆ ಮನೆಗೆ ಮಾತ್ರ ಹಾಕೊಳ್ಳೋದು. ಮನೆಗಳ ಸಮಸ್ಯೆ ಇದ್ದರೆ ಅದನ್ನು ಗಮನಿಸಿ, ತಂತ್ರಮಂತ್ರ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇದನ್ನು ಹಾಕೋಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ನೆಗೆಟಿವಿಟಿ ಆತ್ಮ ಸಮಸ್ಯೆ ನಿವಾರಣೆಗೆ. ಇದನ್ನು ಲೇಪನವನ್ನು ಮಾಡ್ಕೊಂಡು ಸ್ನಾನವನ್ನು ಮಾಡ್ತಕ್ಕಂಥ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.